ಚಿಕ್ಕಣ್ಣವರೇ, ನೀವು ಚಿತ್ರರಂಗಕ್ಕೆ ಒಬ್ಬ ಸಹಾಯಕರಾಗಿ ಬಂದ್ರಿ, ಆಮೇಲೆ ನಿರ್ದೇಶನ ವಿಭಾಗದಲ್ಲಿ ಅನುಭವ ಗಳಿಸಿದ್ರಿ, ಮುಂದೆ ನೀವೇ ಸ್ವತಂತ್ರ ನಿರ್ದೇಶಕರಾದ್ರಿ, ಸಿನಿಮಾಗಳನ್ನು ಮಾಡಿದ್ರಿ.
ಸರ್,
ಇವತ್ತಿಗೂ ಸಿನಿಮಾ ಮಾಡಬೇಕು ಅನ್ನುವಂಥ ಒಂದು ಉತ್ಸಾಹವನ್ನು ಇನ್ನೂ ಇಟ್ಕೊಂಡಿದ್ದೀರಿ. ಅದಕ್ಕೆ ತಕ್ಕಂತೆ ನಿಮಗೆ ಆ ಭಗವಂತ ಆರೋಗ್ಯ, ಉತ್ಸಾಹ ಎಲ್ಲವನ್ನೂ ಕೊಟ್ಟಿದ್ದಾನೆ.
ಸಾಕು. ಹೌದು,
ಸಾಮಾನ್ಯವಾಗಿ ನಮಗೆ ಈ ವಯಸ್ಸಾಗ್ತಾ ಆಗ್ತಾ ಮರುವು ಪ್ರಾರಂಭ ಆಗುತ್ತೆ, ಬೇರೆ ಬೇರೆ ರೀತಿ ತೊಂದರೆಗಳು ಪ್ರಾರಂಭ ಆಗುತ್ತೆ.
ಹ್ಞೂ
ಆದರೆ ಒಂದು ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂದರೆ ಎಲ್ಲವೂ ಕರೆಕ್ಟಾಗಿ ಇರಬೇಕಾಗುತ್ತೆ. ನಿಮಗೆ ಎಲ್ಲವೂ ಅದನ್ನು ಭಗವಂತ ಕರೆಕ್ಟಾಗಿ ಕೊಟ್ಟಿದ್ದಾನೆ.
ಕೊಟ್ಟಿದೆ.
ಅಂದರೆ ಈ ನೀವು ಇನ್ನೂ ಸಿನಿಮಾ ಮಾಡ್ತೀರಿ ಅನ್ನುವ ಒಂದು ಕಲ್ಪನೆಯನ್ನು ಇಟ್ಕೊಂಡು ನಾನು ನಿಮ್ಮ ಹತ್ರ ಈಗ ಮಾತಾಡ್ತಾ ಇದ್ದೀನಿ.
ಹೌದು ಹೌದು
ಇವತ್ತಿನ ಸಿನಿಮಾ ರಂಗ, ಕನ್ನಡ ಚಿತ್ರರಂಗ ಮುಖ್ಯವಾಗಿ ಇಲ್ಲಿನ ಸ್ಥಿತಿಗತಿಗಳು, ಇದ್ರ ಬಗ್ಗೆ ಸ್ವಲ್ಪ ಮಾತಾಡಿ ಸರ್.
ಹೌದು ಸರ್. ಚಿತ್ರರಂಗ ಬಂದು ನಮಗೆ ಅನಿಸ್ತತೆ, ಈಗ ನಮಗೆ 1934ರಿಂದ ಟಾಕಿ ಪೊಸಿಷನ್ ಬಂತಂತ ಎಲ್ಲರಿಗೂ ಗೊತ್ತಿರೋ ವಿಷಯ.
ಹೌದು.
ಆಮೇಲೆ ಬೆಳೀತಾ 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 ಸಿನಿಮಾ ಕಾಲ ಚೇಂಜ್ ಆಗಲ್ಲ ಯಾವತ್ತು.
ಹ್ಞೂ
ಗಾಳಿ, ನೀರು, ಬೆಳಕು, ಪ್ರಕೃತಿ ಏನಾದ್ರು ಚೇಂಜ್ ಆಗಿದೆಯಾ? ಇಲ್ಲ. ಬೇಸಿಗೆ ಕಾಲ ಜಾಸ್ತಿ ಆಗ್ಬೋದು, ಕಮ್ಮಿ ಆಗ್ಬೋದು, ಇದಾಗ್ಬೋದು. ಮಳೆಗಾಲ ಜಾಸ್ತಿ ಆಗ್ಬೋದು, ಕಮ್ಮಿ ಆಗ್ಬೋದು, ಒಟ್ಟು ಒಂದೇ.
ಹ್ಞೂ
ಆ ಕಾಲಘಟ್ಟಕ್ಕೆ ತಕ್ಕಂಗೆ ಅವಾಗ ನಾವು ಮದ್ರಾಸ್ ನೇತೆಗೆ ಏನಿದ್ರು ಒಂದು 10 ವರ್ಷಕ್ಕೊಂದು ಸಲ, 20 ವರ್ಷಕ್ಕೊಂದು ಸಲ ಆಡಿಯನ್ಸೇ ಟ್ರೆಂಡ್ ಚೇಂಜ್ ಆಗುತ್ತೆ ಅಂತ ಒಂದು ಇತ್ತು ಅಲ್ಲಿ, ನಮ್ಮಲ್ಲಿ ಇತ್ತು ಅದು.
ಟ್ರೆಂಡ್ ಚೇಂಜ್ ಆಗುತ್ತೆ ಹ್ಞೂ ಹೌದು.
ಯಾವುದೇ ಟ್ರೆಂಡ್ ಚೇಂಜ್ ಆಗಲಿ, ಏನೇ ಬರಲಿ, ಕತೆ ಒಂದೇ ತಾನೇ ನಿಮಗೆ ಮೂಲ Content.
ಹ್ಞೂ ಹೌದು ಹೌದು.
ಆವತ್ತಿನ ಕಾಲಘಟ್ಟ ಏನಿತ್ತು, ನಾವಲ್ಗಳಿಂದ ತಗೊಳ್ತಿದ್ವಿ ಕತೆಗಳು.
ಹ್ಞೂ
ನಾವಲ್ದ ಕತೆಗಾರರಿಗೆ ನೋಡಿ, ಎಲ್ಲರಿಗೆ ಗುರು ಇದ್ದಾನೆ. ಕತೆ ಬರೆಯೋರಿಗೆ, ಕವಿಗಳಿಗೆ ಗುರುನೇ ಇಲ್ಲ, ಅವರ ಕಲ್ಪನೆಯೇ ಗುರು.
ಹ್ಞೂ ಹ್ಞೂ
ಅಂದರೆ ಭಗವಂತ ಬ್ರೈನಲ್ಲಿ ಇಟ್ಟು ಕಳಿಸ್ಬಿಟ್ಟಿದ್ದಾನೆ ಅವ್ರಿಗೆ, ನೋಡಪ್ಪ ನೀನು ಫಿಕ್ಸ್, ನೀನು ಎಲ್ಲೂ ಕಲಿಯೋಕೆ ಹೋಗ್ಬೇಡ, ನೀನು ಅವಿದ್ಯಾವಂತ ಇದ್ದರೂ ಕೂಡ ನೀನು ಕವಿನೇ ಅನ್ನೋ ಲೆವೆಲ್ಗೆ ಕೊಟ್ಟಿದ್ದಾನೆ.
ಹ್ಞೂ
ಆ ಥರ ಅವರು ಈಗ ಸನಾದಿ ಅಪ್ಪಣ್ಣದ್ದು ನಾನು ಕೇಳಿದ್ದೆ, ಇದನ್ನು ನಿಮಗೆ ಹೇಳಿರ್ಬೇಕೇನೋ ನನಗೆ ಗೊತ್ತಿಲ್ಲ.
ಹ್ಞೂ ಹೇಳಿ.
ದೇವಸ್ಥಾನಕ್ಕೆ ಹೋಗಿದ್ರಂತೆ ಇವರು ಸಾಹಿತಿಗಳು.
ಹ್ಞೂ ಹ್ಞೂ
ಹೋದಾಗ ಇಬ್ಬರು ಗಂಡ ಹೆಂಡತಿ ಕುಂತ್ಕೊಂಡು ಅಳ್ತಾ ಇದ್ರಂತೆ.
ಹ್ಞೂ
ಅಲ್ಲಮ್ಮ, ಇವರು ಹೋಗ್ಬಿಟ್ಟು ಬಂದ ಹೊತ್ತಿನಾಗ ಏನು ನೀವು ದೇವಸ್ಥಾನದ ಮುಂದೆ ಕುಂತ್ಕೊಂಡು ಅಳ್ತಾ ಇದ್ರಲ್ಲ, ಯಾರನ್ನ ಏನು ಅಂದ್ರ ನಿಮಗೆ? ಇಲ್ಲ ಸರ್. ಮತ್ತೆ ಯಾಕೆ ಅಳ್ತಾಯಿದ್ರಿ? ನಾವು ಈ ಥರ ನಾದಸ್ವರ ಬಾರಸರ ಮದುವೆ ಮನೆಯೊಳಗೆ ಆದರೆ ನಮಗೆ ಮಗನ ನಮ್ಮ ಕಸು ಬೇಡ, ನಮ್ಮನ್ನೆಲ್ಲ ಏನು ದೂರದಲ್ಲಿ ಕುಂದಿರಿಸ್ತಾರೆ, ದೂರದಲ್ಲಿ ಊಟ ಹಾಕ್ತಾರೆ, ಒಂದು ದೂರದ ಅಂಡರ್ ಎಸ್ಟಿಮೇಟ್ ಮಾಡ್ತಾರೆ ಅನ್ನೋ ಭಾವನೆಯಲ್ಲಿ ಹೇಳಿದ್ರಂತೆ ಅವರು.
ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಮಗನ ಒಳ್ಳೆ ವಿದ್ಯಾವಂತನ ಮಾಡಿದ್ವಿ, ಈಗ ನಮ್ಮನ್ನು ಅಪ್ಪ ಅಮ್ಮ ಅಂತ ಹೇಳ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾನೆ ಅಂತ ಇಷ್ಟು ಹೇಳಿದ್ರಂತೆ ಸರ್. ಅಷ್ಟೇ ಅಂತೆ ಅದು ಥ್ರೆಡ್ಡು.
ಹಾಂ <laughs> ಹಾಂ
ಅವರು ಅದನ್ನು ಇಟ್ಕೊಂಡು ಬರೆದಿದ್ದಾರೆ ಸರ್ ಕವಿ. ಇಷ್ಟೇ ಎರಡೇ ಲೈನ್ ನೋಡಿ, ಎಂಥ ಇದು Content ಸನಾದಿ ಅಪ್ಪಣ್ಣ.
ಹ್ಞೂ ಹಾಂ
ಸೊ ಹಾಗೆ ನಮ್ಮಲ್ಲಿ ನಾವು ಅದ್ರೊಳಗೆ ಹೋಗ್ಬೇಕು. ಈಗ ನಿಮಗೆ 108 ಬಿಸ್ನೆಸ್ ಇದ್ದಾವೆ, ಇಲ್ಲ ಆ ಬಿಸ್ನೆಸ್ ಮಾಡು, ಇಲ್ಲ ಈ ಬಿಸ್ನೆಸ್ ಮಾಡು, ಸಿನಿಮಾನೂ ಮಾಡಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅದನ್ನು ನೋಡ್ಕೊ, ಇದನ್ನು ನೋಡ್ಕೋಬೇಕಲ್ಲ.
ಹ್ಞೂ
ಈಗ ನೋಡಿ ನಮಗೆ ಸಿನಿಮಾ ಸರ್, ನೀವು ನಂಬ್ತೀರ ಬಿಡ್ತೀರೋ, ಅಣ್ಣವ್ರ ಕಂಪ್ನಿ ಬಿಟ್ಮೇಲೆ ಯಾರೋ ಒಬ್ಬರು ಕರೆದ್ರು ಕೆಲಸಕ್ಕೆ, ಬನ್ನಿ ನಿಮ್ಗೊಂದು 25,000 ರೂಪಾಯಿ ಕೊಡ್ತೀವಿ ಸಂಬಳಕ್ಕೆ, ನಮ್ಮ ಹತ್ರ ಸುಮ್ಮನೆ ನೋಡ್ಕೊಂಡಿರಿ ನೀವು, ನಿಮ್ಮ ಒಳ್ಳೆ ನಾಲೆಡ್ಜ್ ಇದೆ ಅನ್ಬೋದು.
ಹ್ಞೂ
ಬರಲ್ಲ, ಮಾಡಿದ್ರೆ ಸಿನಿಮಾ. ಆಮೇಲೆ ನಾನು ಡೈರೆಕ್ಟ್ರ್ ಆದಮೇಲೆ ಯಾರೋ ಒಬ್ಬರು ಹೇಳಿದರು, ಇಲ್ಲ ಅಣ್ಣವ್ರ ಕಂಪ್ನಿಯವರು ಚಿಕ್ಕಣ್ಣ ಅಂತ ಇದ್ದರು, ನಾನು ಬೇಕಾದ್ರೆ ಹೇಳ್ತೀನಿ ಅವ್ರು ನೀವು ಸರ್. ಅವ್ರಿಗೆ ಅವಾಗ ಸಂಭಾವನೆ 1.5 ಲಕ್ಷ 2 ಲಕ್ಷ ಇತ್ತು. ಯಾರಿಗೆ 1.5 ಲಕ್ಷ ಅಂದರೆ ದೊಡ್ಡ ಅಸೋಸಿಯೇಟ್ ಡೈರೆಕ್ಟರ್ ಆ ಕಾಲದಲ್ಲಿ, ಈಗ ಒಂದು 25-30 ವರ್ಷದಿಂದ, 25 ವರ್ಷದಿಂದ.
ಹ್ಞೂ ಹ್ಞೂ
ನಾನು ಬೇಕಾದ್ರೆ ಜಾಸ್ತಿ ಕೊಡ್ತೀನಿ ಅವ್ರಿಗೆ, 1 to double ಕೊಡ್ತೀನಿ. ಪ್ರಮೋಷನ್ ಆಗೋದು, ನಮ್ಮ ಮತ್ತೆ ಡಿಮೋಷನ್ ಆಗೋಲ್ಲ. ನನಗೇನಿಲ್ಲ, ಭಗವಂತ ಚೆನ್ನಾಗಿರ್ತಾನೆ. ನನಗೆ ಪಿಕ್ಚರ್ ಇಲ್ಲಾಂದರೂ ಒಂದೊತ್ತು ಊಟ ನಡೀತೈತೆ. ನಾನು ಯಾರ ಹತ್ರ ಸಾಲ ಮಾಡಿಲ್ಲ, ಒಬ್ರಿಗೆ ಸುಳ್ಳು ಹೇಳಲ್ಲ. ನಮ್ಗೆ ಬೇಡ, ನನ್ನ ಭಗವಂತ ಚೆನ್ನಾಗಿದೆ, ಆರೋಗ್ಯವಾಗಿದ್ದೀನಿ, ತೃಪ್ತಿ ಇದೆ, ಆನಂದ ಇದೆ, ಬಂದಾಗ ಬರಲಿ. ಬಟ್ ನಾನು ಯಾರನ್ನ ಹೋಗಿ ಪಿಕ್ಚರ್ ಕೊಡ್ರಿ ಅಂತ ಕೇಳಲ್ಲ. ನಾನು ಪಿಕ್ಚರ್ ಕೊಡಿ, ಪಿಕ್ಚರ್ ಮಾಡ್ತೀನಿ ಅನ್ನಲ್ಲ. ಅವರಾಗಿ ನನಗೆ ಇಷ್ಟಪಟ್ಟು ನನ್ನೊಂದು ಪ್ರೀತಿ ನೋಡಿ, ಒಂದು ಒಳ್ಳೆ ಸಿನಿಮಾ ಇದೆ ಮಾಡೋಣ, ಒಳ್ಳೆ Content ಇದೆ. ಈಗ ನಾನು ಅಯ್ಯಂಗಾರ್ ಸಬ್ಜೆಕ್ಟ್ ನಿಮಗೆ ಹೇಳಿದೆ, ಓದ್ಸಲ್ Content ಸರ್. ಇಡೀ ಜಗತ್ತಿನಲ್ಲಿ ತಿರುಗಿ ನೋಡೋಂಥ ಸಿನಿಮಾ ಸರ್ ಅದು. ಇಡೀ ಪ್ರಪಂಚ ನೋಡಬೇಕು, not only India, not only ಇನ್ನೊಂದು ಕಂಟ್ರಿ ಅಂತಲ್ಲ, ಇಡೀ ಪ್ರಪಂಚ ತಿದ್ಕೋಬೇಕು ಸರ್ ಅದನ್ನು.
ಹ್ಞೂ
ರಾಯಭಾರಿ ಟೈಟ್ಲು ಎಂಥ ಒಂದು ಮ್ಯಾಟ್ರ್ ಸರ್. ಜೀವಾವಧಿ ಕೈದಿಗಳ ಮಕ್ಕಳಿಗೆ ಎಜುಕೇಷನ್ ಕೊಡ್ತೇನೆ ಸರ್. ಒಬ್ಬ ತಮಿಳ್ನಾಡಿನಿಂದ ಬಂದ ಒಬ್ಬ Iyengar, Reserve Bank of India retired officer, ಮತ್ತು ಆ ಆಸ್ತಿನ 1 ರೂಪಾಯಿ ಕೊಡಲ್ಲ.
ಹ್ಞೂ
ಇದು ನಮ್ಮ ರೇವಣ ಸಿದ್ದಯ್ಯನವರು ಇದ್ದಾರೆ ಇದ್ರಾಗೆ, ಅವರು DIG commissioner ಆಗಿದ್ರಂತೆ ಆ ಕಾಲದಲ್ಲಿ, ಅವರು ಒನ್ ಆಫ್ the member. ಅವರಿಬ್ಬರು ಸೇರಿಬಿಟ್ಟು ಅದನ್ನು ಆ ಲೆವೆಲ್ಗೆ ಇವತ್ತು 200 ಮಕ್ಕಳಿಗೆ ಎಜುಕೇಷನ್ ಕೊಟ್ಟಿದ್ದಾರೆ. ಗುಲ್ಬರ್ಗ, ಮೈಸೂರು, ಬೆಂಗಳೂರು ಯಾರಿದ್ದಾರೆ ಹುಡುಕಿಂಬಂದು ಹುಡುಕಿಂಬಂದು ಕರೆದು ಎಜುಕೇಷನ್. ಈಗ ನಮ್ಮಲ್ಲಿ ಬಸವಣ್ಣನ ಕಾಲದಲ್ಲಿಂದ ಅಕ್ಷರಾಭ್ಯಾಸ, ಅನ್ನದಾಸು ಅಕ್ಷರದಾಸು ಅಂತ ಮಾಡಿದೆ. ಈಗ ನಮ್ಮ ಶಿವಕುಮಾರ ಸ್ವಾಮಿಗಳಾಗ್ಬೋದು, ಸುತ್ತೂರು ಮಠ ಆಗ್ಬೋದು, ಮತ್ತು ಗವಿಸಿದ್ದೇಶ್ವರ ಮಠ, ಕೊಪ್ಪಳ ಗವಿಸಿದ್ದೇಶ್ವರ ಮಠ ಆಗ್ಬೋದು, ಮತ್ತು ಈ ಥರ 3000 ಮಠ ಆಗ್ಬೋದು.
ಹ್ಞೂ
ಗುಲ್ಬರ್ಗದಲ್ಲಿ ಶರಣಬಸಪ್ಪನಪ್ಪನ ಕಾಲೇಜುಗಳಿದ್ದಾವೆ, ಮತ್ತು ಹೈಸ್ಕೂಲ್ಗಳಿದ್ದಾವೆ. ಇದೇ ಮಠಮಾನ್ಯಗಳಲ್ಲಿ ಇವತ್ತು ಗುರುಕುಲ ಅಂತ ಹೇಳೋದು ಒಂದು ಇದೆ. ಬಟ್ ಇದು ಅವ್ರ ಪಾಯಿಂಟ್ ಇಂಟೆನ್ಷನ್ ಏನಂದರೆ, ನಾನು ಥಿಂಕ್ ಮಾಡಿರೋದು ಅದು. ಅವರೆಲ್ಲ ಎಕ್ಸ್ಪೈರ್ಡ್ ಆಗಿಬಿಟ್ಟಿದ್ರು, ಸುಬ್ರಹ್ಮಣ್ಯ ನಗರದಾಗಿದ್ದರಂತೆ, ವೆಂಕಟರಾಘವ ಮಣಿ ಅಯ್ಯಂಗಾರ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಈ ರಾಮಕೃಷ್ಣ ಪರಮಹಂಸರು ರಮಣ ಮಹರ್ಷಿ ಆಶ್ರಮಕ್ಕೆ ಹೋಗ್ತಾಯಿದ್ರು ಅಂತ ನನ್ನ ಕಲ್ಪನೆ, ನಾನು ಕ್ರಿಯೇಟ್ ಮಾಡ್ಕೊಂಡಿರೋದು.
ಹ್ಞೂ
ಅವ್ರು ಏನು ಹೇಳ್ತಾನೆ ಅಂದರೆ, ಭಗವಂತ ಫಿಲಾಸಫಿಯಲ್ಲಿ ವಿವೇಕಾನಂದ ಸ್ವಾಮಿಗಳು, ರಾಮ ಏನಿಲ್ಲದೆ ನಿರ್ಗತಿಕರ ಕಣ್ಣೀರು ಒರೆಸು ನೀನು, ಅಲ್ಲಿದೆ ಅವನು ಹೃದಯದಲ್ಲಿ ಭಗವಂತ, ಅದು ನಿನಗೆ ಮೋಕ್ಷ ಮುಕ್ತಿ, ಹೋಗ ಮತ್ತೆ ನಿನಗೆ ಜನ್ಮ ಇಲ್ಲ ಅಂತ ನನ್ನ ಅನಿಸಿಕೆಯಲ್ಲಿ ಅದನ್ನು ನಾನು ಸ್ಕ್ರಿಪ್ಟ್ ತಗೊಂಡು ಹೋದೆ, ಆನ್ಲೈನ್ ಆರ್ಡರ್ ಮಾಡ್ಕೊಂಡು ಹೋದೆ. ಇವತ್ತು ಎಷ್ಟೋ ಜನ ಕೇಳಿದೆ, ಇದನ್ನು ಮಾಡ್ತೀನಿ ನಾನು, ವಿತೌಟ್ ಸ್ಟಾರ್ ಕ್ಯಾಸ್ಟ್ ಪಿಕ್ಚರ್ ಓಡಿಸ್ತೀನಿ, ಆ ಲೆವೆಲ್ಗಿದೆ, ಅಂತಾರಾಷ್ಟ್ರ ಮಟ್ಟದಲ್ಲಿ ಹೋಗುತ್ತಂತ ಹೇಳಿದೆ. ಬರ್ತಾರೆ, ಕೇಳ್ತಾರೆ, ನೋಡೋಣ ಸರ್ ಅಂತ ಹೋಗ್ತಾರೆ. ಅಯ್ಯೋ ಈ ಕಾಲದಾಗ ಯಾರು ಅಂದರೆ ನಾವು ಅವಾರ್ಡ್ ಮೂವಿ ಅಂದರೆ ಏನು ತಿಳ್ಕೊಂಬಿಟ್ಟಾರೆ, ಯಾರು ನೋಡ್ಲಾರ್ದು ಅನ್ಕೊಂಬಿಟ್ಟು, ಯಾಕೆ ನೋಡ್ಲಾರ್ದು? ಈಗ ತಿಪ್ಪಜ್ಜಿ ಸರ್ಕಲ್ 50 ದಿವಸ ಹೋಯಿತು, ಯಾಕೆ ಹೋಗಲ್ಲ ಅದು?
ಹ್ಞೂ
ವಂಶೋದ್ಧಾರಕ ಚೆನ್ನಾಗಿ ಹೋಯಿತು, ಆದರೆ ಮಳೆ ಬಂತು, ನಮ್ಮ ಬ್ಯಾಡ್ ಟೈಮ್ ಅದು.
ಹ್ಞೂ
ಯಾವುದೋ ಪಿಕ್ಚರ್ ಥೂ, ಇದು ಯಾವನೇ ಅವ್ನು ಡೈರೆಕ್ಟರ್ ಅಂತ ಅಂದಿಲ್ಲಲ್ಲ ನಮಗೆ, ಒಟ್ಟು ಲೋಪರ್ ನನ್ನ ಮಗ ಏನು ರೀ ಇದು ಪಿಕ್ಚರ್ ಏನ್ರಿ ಅಂತ ಯಾರೂ ಹೋಗೋದಿಲ್ಲ.
ಹ್ಞೂ ಹ್ಞೂ
ಸೊ ನೀವು ಮಾಡೋ ವೃತ್ತಿಯಲ್ಲಿ ಹುಡುಕಿ. ಈಗ ನಾನು ಒಂದು ಅದ್ರಾಗ ಏನಿದೆ ಸಿನಿಮಾದಲ್ಲಿ, ಈ ಕಾಂತಾರ ಉದಾಹರಣೆ ತಗೊಳ್ಳಿ ಸರ್, ನಮ್ಮಲ್ಲಿ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನು ಅಷ್ಟೊಂದು ಖರ್ಚಾಗಿದೆ, ಪಾಪ ಎಷ್ಟು ಶ್ರಮ ಪಟ್ಟಿದೆ ನಮ್ಮದು ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ನೋಡಿ, ಆಡ್ಕೊಳ್ಳೋಕೆ ರೆಡಿ ಇದ್ದೀವಿ ನಾವು, ಅದೇ ನಮ್ಮಲ್ಲಿ ಭಾಳ ಕೊರಗಂದ್ರೆ ಅದೇ, ಇನ್ನೊಬ್ಬರು ನೋಡಿ ಆಡ್ಕೊಳ್ಳೋದೇ ನಮ್ಮ ಉದ್ದೇಶ,
ಹ್ಞೂ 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 ಏನು ದೋಷ ಹುಡುಕ್ಬೋದು,
ದೋಷ ಹುಡ್ಕದೆ ನಮ್ಮ ಕೆಲಸ. ನನಗೆ ಕೊಟ್ಟರೆ ನಾನು ಇದಕ್ಕಿಂತ ಜೋರಾಗಿ ಮಾಡ್ತಿದ್ದೆ, ಏನು ಕೊಟ್ಟಾಗ ಏನು ಮಾಡಿದ್ಯಪ್ಪ ನೀನು, ನೀನು ಕೊಟ್ಟರೆಲ್ಲ ಪಿಕ್ಚರ್ ಅವಾಗ ಏನು ಮಾಡಿದ್ಯಾ?
ಹ್ಞೂ ಹ್ಞೂ ಹ್ಞೂ
ಅದಲ್ಲ. ಅದಕ್ಕೆ ಹೇಳೋದು ನಮ್ಮಲ್ಲಿ, ನೀ ಇನ್ನೊಬ್ಬರು ಗಂಗಾಳದಲ್ಲಿ ನೊಣ ಬಿದ್ದಿರೋ ನಮ್ಮ ನಿನ್ನ ಗಂಗಾಳದಲ್ಲಿ ಒಂದು ಇದೇ ಬಿದ್ದಿದೆ, ದೊಡ್ಡ ಬೆಕ್ಕ ಬಿದ್ದಿದೆ, ಅಲ್ಲಿ ನೊಣ ಬಿದ್ದಿರೋದನ್ನ ಯಾಕೆ ನೋಡ್ತೀಯ ನೀನು?
ಹ್ಞೂ
ಹಾಗೆ ನಾವು ನಮ್ಮಲ್ಲಿ ತಿದ್ಕ. ಆಮೇಲೆ ಮುಖ್ಯವಾಗಿ ನಮ್ಮ ಮೋಹನ್ ಸರ್ ಹೇಳ, ಸ್ಕ್ರಿಪ್ಟ್ ರೈಟ್ರ್ ಇಲ್ಲ ನಮ್ಮಲ್ಲಿ.
ಹಾಂ
ಸ್ಕ್ರಿಪ್ಟ್ ರೈಟ್ರ್ ಭಾಳ ಕೊರತೆ ಇದೆ, ಭಾಳ ಕೊರತೆ ಇದೆ.
ಹ್ಞೂ
ಯಾವುದೋ ಒಂದು ಪಿಕ್ಚರ್ ಅವನು ಏನೋ ಅದು ಲಕ್ ಯಾರ್ದೋ ಗೊತ್ತಿಲ್ಲ, ಆ ಪಿಕ್ಚರ್ ಹೋಯ್ತು, ಆ ಮನುಷ್ಯ ಚೇಂಜ್ ಆಗೋಗ್ಬಿಡ್ತಾನೆ.
ಹ್ಞೂ
ನಾನು ಬರ್ತಿದ್ದು ಸ್ಕ್ರಿಪ್ಟ್ ನನ್ನಿಂದ ಹೋಯ್ತು. ಸರಿ, ಹೀರೋ ಹೇಳ್ತಾನೆ ನನ್ನಿಂದ ಹೋಯ್ತು ಅಂತಾನೆ, ರೈಟ್ರ್ ಹೇಳ್ತಾನೆ ನನ್ನಿಂದ ಹೋಯ್ತು ಅಂತಾನೆ, ಡೈರೆಕ್ಟ್ರ್ ಹೇಳ್ತಾನೆ ನನ್ನಿಂದ. ಹಂಗಾರೆ ಯಾರಿಂದ ಹೋಯ್ತು ಇದು? ಯಾಕೆ ಎಲ್ಲ ಪಿಕ್ಚರ್ ಹೋಗಿಲ್ಲ ನೀವು? ಇದನ್ನು ಅಣ್ಣವ್ರು ಹೇಳ್ತಾಯಿದ್ರು.
ಹ್ಞೂ
ಹಂಗೆ ನಿಮ್ಮಿಂದ ಎಲ್ಲ ಪಿಕ್ಚರ್ ಹೋಯ್ತು ಅನ್ನಂಗೆ ನಾನು ಎಲ್ಲ ಪಿಕ್ಚರ್ ಹೋಗ್ಬೇಕಲ್ರಿ, ಅದೆಲ್ಲ ಹೇಳೋಕ್ಕಾಗಲ್ಲ.
ಹೌದು.
ಅದು ಎಲ್ಲರ ಶ್ರಮ, ನಿರ್ದೇಶಕರು, ಸಂಗೀತ ನಿರ್ದೇಶಕರು, ರೈಟ್ರು, ಕ್ಯಾಮ್ರಾಮ್ಯಾನು, ಎಡಿಟ್ರು, ಇಷ್ಟು ಜನ ಶ್ರಮ ಇದೆ ಸರ್. ನೀನು ಏನಪ್ಪ ಅಂದರೆ ಇವ್ರು ಎಲ್ಲರನ್ನ ಈಗ ನೋಡಿ, ಕೃಷ್ಣ ಪರಮಾತ್ಮ ರಥ ಓಡಿಸ್ದಂಗೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಅದು ಎಷ್ಟರ ಮಟ್ಟಿಗೆ ಗೊತ್ತೋ ಗೊತ್ತಿಲ್ಲ, ನಾನು ಸುಮ್ಮನೆ ಹೇಳ್ಬಾರ್ದು ಏನೋ.
ಹ್ಞೂ ಹ್ಞೂ
ಇವರೆಲ್ಲರ ಹತ್ರ ಕೆಲಸ ತಗೊಂಡು ಹೋಗೋವನೇ ಅಪ್ ಟು ಸೆನ್ಸರ್ವರೆಗೆ ಡೈರೆಕ್ಟ್ರ್ ಒಬ್ಬನೇ.
ಹ್ಞೂ
ಯಾರ್ಯಾರ ಹತ್ರ ಏನು ಕೆಲಸ ತಗೋಬೇಕಂತ ಅವನೊಬ್ಬನಿಗೆ ಗೊತ್ತಿರುತ್ತೆ.
ಹೌದು.
ಕತೆ ಬಂದು ಕೊಟ್ಟು ಹೋಗ್ಬಿಟ್ರು ಒಬ್ಬರು, ಅದನ್ನು ಡೈಲಾಗ್ ಯಾವ ಥರ ಬರಬೇಕು, ಬೈಫರ್ಕೇಷನ್ ಮಾಡ್ಬೇಕು, ಸೀನ್ಗಳು ಆನ್ಲೈನ್ ಆರ್ಡ್ರ್ ಮಾಡ್ಕೋಬೇಕು. ಆಮೇಲೆ ಆ ಕತೆ ಬಿಟ್ಟು ಟ್ರ್ಯಾಕ್ ಬಿಟ್ಟು ಹೋಗಬೇಡ ನೀನು. ಏನೋ ಅಲ್ಲಿ ಒಂದು ಚೂರು ಸಿಗುತ್ತೆ ಎಂಜಲೋ ಏನೋ ಒಂದು ಸೆಕ್ಸ್ ತೋರ್ಸೋಕೆ, ಅದಲ್ಲ.
ಸಿನಿಮಾನೇ ಸರ್, ವಿತೌಟ್ ಸಾಂಗ್ ಎಷ್ಟೋ ಪಿಕ್ಚರ್ ಹಿಟ್ಟಾಗಿದ್ದಾವೆ.
ಬೇಕಾದಷ್ಟು
Content ಬೇಕು, ಹೊಸ ಮ್ಯಾಟ್ರ್ ಹೇಳ್ರಿ. ಮತ್ತೆ ಅದೇ ಒಂದು ಪಿಕ್ಚರ್ ಯಾವುದೋ ಒಂದು ಸ್ಪಿರಿಟ್ ಸಬ್ಜೆಕ್ಟ್ ಮಾಡಿದ್ರೆ ಎಲ್ಲನೂ ಸ್ಪಿರಿಟ್ಗೆ ಹೋಗ್ಬಿಡೋದು, ಒಂದು ಆ್ಯಕ್ಷನ್ ಪಿಕ್ಚರ್ ಹೋದರೆ ಎಲ್ಲರೂ ಆ್ಯಕ್ಷನ್ ಪಿಕ್ಚರ್ಗೆ ಹೋಗ್ಬಿಡೋದು. ಅದೆಲ್ಲ ನಿಮ್ಮಲ್ಲಿ ಏನಿದೆ ವೆರೈಟೀಸ್ ಬೇಕು, ಹೊಸ ಹೊಸದು.
ವೆರೈಟಿ ಬೇಕು.
ಈಗ ಸರ್, ಇವಾಗ ಅಂಗೈಯಲ್ಲಿ ಬರ್ತದೆ, ಅಂಗೈಯಲ್ಲಿ ಅರಮನೆ ತೋರಿಸ್ತಾರಂತ ಆ ಕಾಲದಲ್ಲಿ ಕಾಲಜ್ಞಾನಿಗಳ್ತಾ ಇದ್ರು. ಈಗ ನಿಮ್ಮ ಅಂಗೈಯಲ್ಲೇ ಬಂದ್ಬಿಡ್ತಲ್ಲ, ಇಡೀ ಜಗತ್ತೇ ನಿಮ್ಮ ಕೈಯಲ್ಲಿದೆಲ್ಲ.
ಹ್ಞೂ
ಅಲ್ಲಿ ಭೂಕಂಪ ಆದರೆ ಇಮ್ಮಿಡಿಯೇಟ್ಲಿ ಬರ್ತಲ್ಲ, ಇಲ್ಲಿ ಅಂಗೈಗೆ ಬಂದ್ಬಿಡ್ತಲ್ಲ ಅರಮನೆ ಅಂತ ಅದು ಗಾದೆ ಇತ್ತದು ಆ ಕಾಲದ್ದು.
ಹ್ಞೂ ಹೌದು.
ಹಾಗೆ ನಮ್ಮಲ್ಲಿ ಎಲ್ಲ ಇಷ್ಟು ಅನುಕೂಲ ಇದ್ದು ಸಿನಿಮಾ ಅವಾಗ ಏನಿಲ್ಲದ ಅನುಕೂಲದಲ್ಲಿ ಸಕ್ಸಸ್ ಕೊಟ್ಟಿದ್ದಾರೆ.
ಹ್ಞೂ
ಶ್ರಮ ಇತ್ತಲ್ಲಿ, ಪ್ರತಿಯೊಬ್ಬರು ನಂದು ಅಂತ ಹೇಳ್ತಿದ್ದಿಲ್ಲ, ಎಲ್ಲರೂ ಸೇರಿ ಮಾಡ್ತಾಯಿದ್ರು, ಎಲ್ಲರ ಶ್ರಮನೂ ಅಲ್ಲಿತ್ತು.
ಹ್ಞೂ
ಯಾರೋ ಒಂದು ಚಿಕ್ಕದೇನೋ ಒಂದು ಕತೆ ಹೇಳಿದ ತಕ್ಷಣ ಇದು ನಂದೇ ಕತೆ ಅನ್ನೋದಿಲ್ಲ, ಆ ಕತೆನ ತಗೊಂಡು ಹೋದವನು ಅದ್ರ ಬಗ್ಗೆ ಯೋಚನೆ ಮಾಡಿರಿ.
ಹೌದು. ಹ್ಞೂ
ಸರಿ, ಅವ್ನು ತಗೊಂಡು ಹೋದ ಅಂತ ಹೇಳ್ಬಿಟ್ಟು ನಾನೇ ಮಾಡಿದ್ದಂತ ಅವನು ಅಹಂಕಾರ ಪಡೋಂಗಿಲ್ಲ. ಕ್ಯಾಮ್ರಾಮ್ಯಾನ್ ವರ್ಕ್ ಇದೆ, ಎಡಿಟರ್ ವರ್ಕ್ ಇದೆ, Music ಡೈರೆಕ್ಟರ್ ವರ್ಕ್ ಇದೆ, ಮೇಲಾಗಿ ಅದೃಷ್ಟನೂ ಇದೆ ಅಲ್ಲಿ.
ಹ್ಞೂ ಹಾಂ
ಅದು ಮೇನು. ಹಂಗೆ ನೀನು ನಾನು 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 ಏನು ನೀನು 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 ನೀನು. ಈಗ ನಮಗೆ ಅಕಸ್ಮಾತ್ ಹುಷಾರಿಲ್ದಂಗೆ ಬಿದ್ದು ಅಂದರೆ ಎದ್ದು ಕುಂತ್ಕೊಳ್ಳೋಕ್ಕಾಗಲ್ಲ. ನಾನು ನೀವು ಹೇಳಿದ್ರೆ ಲಾಸ್ಟ್ ಟೈಮ್ ಹಾಸ್ಪಿಟ್ಲಲ್ಲಿ ಇದ್ದಾಗ ಉದಯ ಜಯದೇವದಲ್ಲಿ, ಅಯ್ಯ ಸ್ವಾಮಿ ಪರಮಾತ್ಮ ರಾಘವೇಂದ್ರನೇ ಕರೆದು ಜಾಸ್ತಿ ಅವಾಗವಾಗ, ನನಗೆ ಈ ಅಯ್ಯಂಗಾರ್ ಸಬ್ಜೆಕ್ಟ್ ಮಾಡೋರಿಗೆ ಯಾರು ಉಸಿರು ಕೊಡು ಅಂದೆ.
ಹ್ಞೂ <laughs> ಹಾಂ
ಹಂಗೆ ಅಂದರೆ ಅದ್ರೊಳಗೆ ಹೋಗ್ಬಿಟ್ಟಿದ್ವಿ ನಾವು. ಈ ಥರ ಒಂದು Content ಏನಾರು ಹುಡುಕಿದ್ರೆ ನಾವು ಅದರಲ್ಲಿ ಇರೋ ತತ್ವ ತೊಗೊಂಡು ಅದಕ್ಕೆ ತಕ್ಕಂಗೆ ಜೋಡಿಸ್ಕೊಂಡು ಹೋಗಿ. ಇವತ್ತು ಏನು ನಡೀತದೆ, ಇವತ್ತು ನಮ್ಮ ಕಾಲಘಟ್ಟ ಏನು, ನೀನು ಮತ್ತೆ ಹಳೆ ಕಾಲದಾಗ ಮಾಡೋದಂತ ಹಳೆ ಕಾಲಕ್ಕೆ ಹೋಗಬಾರ್ದು ಸರ್. ಕ್ಯಾಮ್ರಾ, ಎಡಿಟಿಂಗು, ಲೈಟ್ಸು ಎಲ್ಲ ಒಂದೇ ತಾನೆ. ಇದ್ರಾಗ ನಾನು ಮಾಡಿದೆ ನೀನು ಮಾಡಿ ಏನಿದೆ, ಏನೇ ಮಾಡಿದ್ರು ಸಿನಿಮಾ ಅಲ್ವಾ.
ಹ್ಞೂ
ಜನಗಳಿಗೆ ಇಷ್ಟ ಆಗಬೇಕು. ಜನಗಳಿಗೆ ಇಷ್ಟ ಆಗಲಿದ್ದು ನಿನಗೆ ಇಷ್ಟ ಆದರೆ ನನಗೆ ಇಷ್ಟ ಆದರೆ ಪ್ರಯೋಜನ ಇಲ್ಲ ಅಂತಾರೆ.
ಹ್ಞೂ
ಒಬ್ಬರಿಂದ ಅಲ್ಲ ಇದು ಸಿನಿಮಾ, ಎಲ್ಲರೂ ಪಂಚಪಾಂಡವರು ಇದ್ದಂಗೆ ಇವರು. ಇವ್ರು ನಡ್ಕೊಂಡು ಕೃಷ್ಣ ಪರಮಾತ್ಮ ಹೆಂಗೆ ನಡ್ಕೊಂಡು ಹೋಗ್ತಾನೆ ಅವ್ರವ್ರ ಹತ್ರ ಕೆಲಸ ತಗೊಂಡು ಹೋಗೋದು ನೀನು. ಅದಕ್ಕಂತ ನೀನು ದೊಡ್ಡ ಗ್ರೇಟ್ ಆಗಬೇಡ. ಎಲ್ಲರೂ ಶ್ರಮ ಇದೆ.
ಹ್ಞೂ
ನಾನೇ ಡೈರೆಕ್ಟ್ರು, ನಾನೇ ನಾನು 25 ವಾರ ಕೊಟ್ಟಿದ್ದೀನಿ ಅಲ್ಲ, ಹೀರೋ 25 ವಾರ ಕೊಟ್ಟಿದ್ದೀನಿ ಅಲ್ಲ, ಎಲ್ಲರ ಶ್ರಮ ಇದೆ ಅಲ್ಲಿ. ಎಲ್ಲರ ಶ್ರಮ ಇಟ್ಟು ಶ್ರದ್ಧೆ ಇಟ್ಟು ಮಾಡಿದ್ರೆ ಮಾತ್ರ ಅದು ಸಕ್ಸಸ್ ಆಗ ಕಾರಣ ಇದೆ.
ಇವತ್ತು ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ದೊಡ್ಡ ಮಟ್ಟದಲ್ಲೇ ಯೋಚನೆ ಮಾಡ್ತಾ ಹೋದರೆ ಈ ಪ್ರಾದೇಶಿಕವಾಗಿ ಮಹತ್ವ ಇರುವಂಥ ಕಥೆಗಳನ್ನು ತೆಗೆದು ಸಿನಿಮಾ ಮಾಡೋದು ಇಂಥ ಒಂದು ಪ್ರವೃತ್ತಿನೇ ನಿಂತು ಹೋಗುವಂಥ ಒಂದು ಅಪಾಯ ಇರುತ್ತೆ ಅಲ್ವಾ? ಕೆಲವು ಸಬ್ಜೆಕ್ಟಿಗೆ ನೀವು ಪ್ಯಾನ್ ಇಂಡಿಯಾ ಮಾಡೋಕ್ಕಾಗಲ್ಲ,
ಹೌದು, ಮಾಡೋಕ್ಕಾಗಲ್ಲ,
ಅಂಥವು ಬೇಕು.
ಬೇಕು.
ಅಂದರೆ ಅದಕ್ಕೆ ಎಷ್ಟು ಬಜೆಟ್ ಬೇಕೋ ಅಷ್ಟೇ ಬಜೆಟ್ ಹಾಕಬೇಕು.
ಹೌದು
ಆ ಬಜೆಟೇ ಇಟ್ಕೊಂಡು ಚಿತ್ರನ ಒಂದು ಗೆಲ್ಲಿಸೋ ರೀತಿಯಲ್ಲಿ ಮಾಡಬೇಕು.
ಹೌದು.
ಇದು ಒಂದು ರೀತಿಯಲ್ಲಿ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನೋ ಥರ ಆಗಿದೆ.
ಇಲ್ಲ, ಅದು ಇನ್ನೊಂದು ಏನಪ್ಪ ಅಂದ್ರೆ ನಮ್ಮಲ್ಲಿ ಆಡಿಯನ್ಸು ಒಂದು ಫಿಕ್ಸ್ ಆಗಿಬಿಟ್ಟಿದ್ದಾರೆ ಇವಾಗ.
ಹ್ಞೂ ಹ್ಞೂ
ಸೀರಿಯಲ್ಗಳು ಬರ್ತದವೆ ಸರ್. ಸೀರಿಯಲಲ್ಲಿ ಚೇಸಿಂಗ್ ಇದೆ, ಫೈಟಿಂಗ್ ಇದೆ, ಕಾಮಿಡಿ ಇದೆ, ವಿಲ್ಲನ್ಗಳಿದ್ದಾರೆ, ವಿಲ್ಲಿಗಳಿದ್ದಾರೆ.
ಹ್ಞೂ
ನೋಡಿ, ಅವಾಗೆಲ್ಲ ನಾನು ಸಿನಿಮಾದಲ್ಲಿ ವಿಲ್ಲನ್ಗಳು ಗಂಡಸರಿರ್ತಿದ್ರು, ಈಗ ಸೀರಿಯಲಾಗೂ ವಿಲ್ಲಿಗಳು ಹೆಂಗಸ್ರೆ.
ಓ ಓ
ಅವಳು ಕಂಡ್ರೆ ಇವಳಿಗಾಗಲ್ಲ, ಇವಳು ಕಂಡ್ರೆ ಅವಳಿಗೆ, ಅಂದರೆ ಕತೆ ಆ ಥರ ಪಾಪ ಅವರು. ಆಮೇಲೆ ರಿಚ್ನೆಸ್ ಯಾವ ಲೆವೆಲ್ಲಿ ಮಾಡ್ತಾರೆ ಅಂದರೆ ನಾವು ಏನೂ ಇಲ್ಲ ಅವ್ರ ಮುಂದೆ.
ಹ್ಞೂ
ಒಂದೊಂದು ಸೀರಿಯಲು ಅದ್ಭುತವಾಗಿ ಮಾಡ್ತಾರೆ. ಮೇಕಿಂಗ್ ಶಾರ್ಟ್ಸ್ 3-3 ಕ್ಯಾಮ್ರಾ ಯೂಸ್ ಮಾಡ್ತಿದ್ದಾರೆ ಅವರು.
ಹ್ಞೂ
ಫೈಟ್ ಇದೆ, ಚೇಸಿಂಗ್ ಇದೆ, ಸಸ್ಪೆನ್ಸ್ ಇದೆ, ಥ್ರಿಲ್ ಇದೆ, ಎಲ್ಲ ಮಾಡ್ತಾಯಿದ್ದಾರೆ ಸರ್. ಮನೆಗೆ ಇನ್ನು ಲೇಡೀಸ್ ಅವ್ರು ಮನೆ ಬಿಟ್ಟು ಬರೋಕ್ಕಾಗಲ್ಲ.
ಹ್ಞೂ
ಈಗ ಎಲ್ಲರಿಗೆ ಮಿಕ್ಸಿ ಬಂದಾಯಿತು, ಗ್ರೈಂಡ್ ಬಂದಾಯಿತು ನೋಡಿ. ಅವಾಗ ಈಗ ನಮಗೆ 80 ವರ್ಷ ಯಾಕೆ ಬಂದರೆ ನಾವು ಆ ಕಾಲದಲ್ಲಿ ಊಟ ಮಾಡಿದ್ವಿ, ದುಡಿತಾ ಇದ್ವಿ, ಬರಿಗಲ್ಲೇ ತಿರುಗಾಡಿದ್ವಿ ನಾವು. 12 ವರ್ಷ ಆದರೂ ಬರಿಗಲ್ಲೇ ತಿರುಗಾಡಿದ್ವಿ ಮಣ್ಣಲ್ಲಿ, ಆರೋಗ್ಯಕರವಾದದ್ದು. ಇವತ್ತೇನಾಗ್ಬಿಟ್ಟಿದೆ ಅಂದರೆ ಯಾಕೆ ಇಷ್ಟೊಂದು ಕಾಯಿಲೆ ಬರ್ತವೆ, ಯಾಕೆ ಇಷ್ಟೊಂದು ಇದು ಬರ್ತವೆ, ಯಾವುದ್ರಿಗೂ ಆಹಾರದಲ್ಲಿ ಇಲ್ಲ ನೋಡಿ. ಇವತ್ತಿನ ಪೇಪರ್ ಹಾಕಿದ್ದಾರೆ, ಕೆಮಿಕಲ್ ಫುಡ್ಡು, ಕೆಮಿಕಲ್ ಇದು, ಕೆಮಿಕಲ್ ನೀರು, ಕೆಮಿಕಲ್ ಹಾಲು, ಎಲ್ಲದರಲ್ಲಿ ಕೆಮಿಕಲ್. ಅಂದರೆ ಇನ್ನು ಹೆಂಗೆ ಜೀವನ? ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಬರೀ ಇನ್ನೊಬ್ಬರು ತೋರಿಸೋದಾಗಿದೆ ವಿನೇ ನಾವೇನಂಬೋದು ಯಾರೂ ಇಲ್ಲ ಅಲ್ಲಿ ಎಲ್ಲದು. ಹಾಗೆ ಸಿನಿಮಾನ ನಾವು ಬಂದು ದೂಷಿಸೋದಲ್ಲ, ನಾವೇನು ಮಾಡ್ತಾಯಿದ್ವಿ ಅದನ್ನು ಶ್ರಮ ಪಡೋರು ಯಾರೂ ಇಲ್ಲ. ಸರಿ, ಯಾರೋ ಕತೆ ಬರೀತಾನೆ, ಯಾರೋ ಬರ್ತಾನೆ, ಯಾರೋ ಹೀರೋ ಬುಕ್. ಆಮೇಲೆ ಇನ್ನೊಂದೇನಪ್ಪ ಅಂದರೆ ದೊಡ್ಡ ಹೀರೋನ ಹಾಕೊಂಬಿಟ್ರೆ ಹೋಗ್ಬಿಡುತ್ತೆ, ತಪ್ಪು ಕಲ್ಪನೆ ಅದು.
ಹ್ಞೂ. ಅಲ್ಲ, ಈಗ ನೀವು ದೊಡ್ಡ ಹೀರೋನ ಹಾಕ್ಕೊಂಡು ಸಿನಿಮಾ ಮಾಡೋದಕ್ಕೆ ಕನ್ನಡದಲ್ಲಿ ಇರೋದೇ 3-4 ಜನ ಹೀರೋಗಳು.
ಹೌದು.
ಅವರು 3 ವರ್ಷ 4 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಿದ್ದಾರೆ.
ಹ್ಞೂ
ಇಂಡಸ್ಟ್ರಿ ಬೆಳಿಬೇಕು ಪ್ರತಿ ದಿವಸ. ಈಗ ಹೋಟ್ಲಲ್ಲಿ ನೀವು ವಾರಕ್ಕೊಂದು ದಿವಸ ಅಡುಗೆ ಮಾಡ್ತೀನಿ ಅಂದರೆ ಆ ಹೋಟ್ಲಿಗೆ ಯಾರು ಹೋಗ್ತಾರೆ? ಆ ವಾರದ ದಿವಸ ಒಂದು ದಿವಸ ಹೋಗಿ ಊಟ ಮಾಡಬೇಕು ಅನ್ನೋರು ಹೋಗ್ತಾರೆ ಅಷ್ಟೇ.
ಹೌದು,
ಪ್ರತಿದಿನ ನೀವು ಬೆಳಗ್ಗೆ ಬಾಗಿಲು ತೆಗಿಬೇಕು, ನಾನಾ ರೀತಿ ತಿಂಡಿಗಳು ಮಾಡಿಟ್ಕೊಂಡು ಕಾಯಬೇಕು, ಆವಾಗಲೇ ಜನ ಬರೋದು.
ತಿನ್ನೋದು ಜನವರು
ನೀವು ಮಾಡಿಟ್ಕೊಳ್ಳದೆ ಜನ ಬರಲ್ಲ ಅಂದರೆ ಜನ ಬರಲ್ಲ ರೀ, ಅದಕ್ಕೆ ಯಾಕೆ ಮಾಡಲಿ ಅಂದರೆ ನೀವು ಮಾಡಲೇಬೇಡಿ ಅಂತಾರೆ.
ಅದೇ ಇವ್ರಿಗೇನು ಮಾಡಿ.
ಇವಾಗ ಏನಾಗಿದೆ ಅಂದರೆ ನಿಮಗೆ ಪ್ರೇಕ್ಷಕರಿಗೆ ಸಿನಿಮಾಗಳು ಬೇಕು, ಒಳ್ಳೆ ಸಿನಿಮಾಗಳು ಬೇಕು.
ಹೌದು
OTT platform ಇದೆ, ನೀವು ಹೇಳ್ದಂಗೆ ಸೀರಿಯಲ್ಗಳಿದೆ ಕೆಲವರಿಗೆ, ಇನ್ನು ಕೆಲವರಿಗೆ ಸಿನಿಮಾನೇ ನೋಡಬೇಕು ಅಂತ ಸೀರಿಯಲ್ಗಳನ್ನು ನೋಡೋದೇ ಇಲ್ಲ ಅಂತ ದ್ವೇಷ ಮಾಡೋರು ಎಷ್ಟೋ ಜನ ಇದ್ದಾರೆ.
ಹೌದು, ಇದ್ದಾರೆ ಇದ್ದಾರೆ ಇದ್ದಾರೆ.
ಯಾಕೆಂದರೆ ಅದು ಆ ಸಂಸ್ಕೃತಿನೇ ಅವರಿಗೆ ಇಷ್ಟ ಇಲ್ಲ ಅಂಥವ್ರು ಇದ್ದಾರೆ.
ಹೌದು,
ಅವ್ರಿಗೆ ಸಿನಿಮಾನೇ ಬೇಕು. ಆದರೆ ಅವರಿಗೆ ಸಿನಿಮಾ ಬೇಕು ಅಂದರೆ ನಿಮಗೆ OTTನಲ್ಲಿ ಇದರಲ್ಲಿ ಹೋದರೆ ಕನ್ನಡದಲ್ಲಿ ಒಳ್ಳೆ Content ಮಾಡಿ ಸಿನಿಮಾ ಮಾಡಿದ್ರೂ ಅದು OTTಗೆ ಹೋಗ್ತಿಲ್ಲ.
ಹೋಗ್ತಾ ಇಲ್ಲ ಅವರು.
ಇದನ್ನು ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನಿಮಗೆ.
ಇದು
OTT ಇಂದಾಗ ಅಕ್ಕಪಕ್ಕದಲ್ಲಿ ನಿಮಗೆ ತಮಿಳು, ಮಲಯಾಳಮು, ತೆಲುಗು, ಹಿಂದಿ ಎಲ್ಲ ಕಡೆಯಲ್ಲಿ ಅದ್ಭುತವಾದಂಥ ಚಿತ್ರಗಳು ಮಾಡ್ತಾ ಇದ್ದಾರೆ, ಬರ್ತಾ ಇದೆ, ಅದನ್ನೇ ನೋಡ್ತಾರೆ.
ಸರಿ. ಇನ್ನೊಂದು
ಅದನ್ನು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದ್ರೂ ನೀವು ನೋಡ್ಬೋದು, ಆ ಆಪ್ಷನ್ನು ಇದೆ ಇವತ್ತು.
ಈಗ ವೆಬ್ ಸೀರೀಸ್ ಅಂತ ಸ್ಟಾರ್ಟ್ ಆಗಿದೆ.
ಹೌದು.
ಹಿಂದಿಯಲ್ಲಿ ಬರುತ್ತೆ, ತೆಲುಗಲ್ಲಿ ಬರುತ್ತೆ, ತಮಿಳಲ್ಲಿ ಬರುತ್ತೆ.
ಹ್ಞೂ. ಹೌದೌದು.
ಅವರು ಅದ್ಭುತವಾಗಿ ಮಾಡ್ತಾಯಿದ್ದಾರೆ ವೆಬ್ ಸೀರೀಸ್.
ಹೌದು.
ಕನ್ನಡಕ್ಕೆ ಯಾಕೆ ಮಾರ್ಕೆಟ್ ಇಲ್ಲ ಅಂದರೆ ಕನ್ನಡದಲ್ಲಿ ಈಗ ಕನ್ನಡದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಲ್ಯಾಂಗ್ವೇಜನ್ನು ತೊಗೊಂಡು ಕನ್ನಡ ಡಬ್ ಮಾಡಿ ಚಾನಲಲ್ಲಿ ಹಾಕ್ತಿದ್ದಾರೆ, ಮೊಬೈಲಲ್ಲಿ ಬರ್ತದೆ ನಿಮಗೆ, ನಿಮ್ಮ ಕೈಗೆ ಬಂದುಬಿಡುತ್ತೆ.
ಹ್ಞೂ ಹ್ಞೂ.
ನೀವೇನೋ 900 ರೂಪಾಯಿ ಏನೋ ಕಟ್ಟಿದ್ರೆ ತಿಂಗಳಿಗೆ ನಿಮ್ಮ ಮೊಬೈಲ್ಗೆ ಯಾವ ಬೇಕಾದ್ರೂ ಅದು ಬಂದುಬಿಡುತ್ತೆ.
ಹೌದು.
ಅಮೆಜಾನ್ ಗಿಮೆಜಾನ್ ಯಾವ OTT ಇದೆಯವರ ಅದು ಹಾಕೊಂಬಿಟ್ರೆ ಸಾಕು ನೀವು.
ಹ್ಞೂ.
ಎಲ್ಲ ಲ್ಯಾಂಗ್ವೇಜ್ ಬರುತ್ತೆ ನಿಮ್ಗೆ, ಯಾವ ಲ್ಯಾಂಗ್ವೇಜ್ನ ಬೇಕಾದ್ರೂ ಬರುತ್ತೆ.
ಹೌದು, ಅದೇ ಹೇಳಿದ್ದು ನಾನು.
ಸೊ ಹೀಗಾಗಿ ಅಲ್ಲಿ ಹೋಗಿ ನಾವು 150 ರೂಪಾಯಿ 200 ರೂಪಾಯಿ ಕೊಟ್ಟು ನೋಡೋ ಬದಲು ಇಲ್ಲಿ ನೋಡ್ಬಿಡೋಣ ಬಿಡೋಣ ಲೆವೆಲಿಗೆ ಬಂದುಬಿಟ್ಟಿದ್ದಾರೆ ಆಡಿಯನ್ಸ್. ಒಂದಿದು.
ಹೌದು,
ಆಮೇಲೆ ಪಿಕ್ಚರ್ ಹಿಟ್ ಆಗ್ಬೇಕಂದ್ರೆ ಏನಪ್ಪ ಅಂದ್ರೆ ಅಂಥ Content ಯಾರೂ ಮಾಡಲಾರ್ದಂಥ ಹೊಸ Content ನೀವು ಮಾಡಬೇಕು. ಎಲ್ಲರೂ ಮಾಡಿದ್ದು ನೀವು ಮಾಡಿದರೆ ಹೋಗಲ್ಲ,
ಅಕ್ಕಪಕ್ಕದಲ್ಲಿ ಮಾಡ್ತಾ ಇದ್ದಾರಲ್ಲ ಸರ್, ಮಲಯಾಳಂನಲ್ಲಿ ನೋಡಿ, ತಮಿಳಲ್ಲಿ ನೋಡಿ ಮಾಡ್ತಾರಲ್ಲ.
ಏನು ಮಾಡೋಕ್ಕಾಗಲ್ಲ ಸಾರ್. ಲಕ್ಕಿ ಭಾಸ್ಕರ ಯಾವುದೊಂದು ಮಾಡಿದ್ದಾರೆ ಮಲಯಾಳಂನಲ್ಲಿ. Malayalam sir ever green sir, ನಿಜವಾಗಿ ಒಂದೊಂದು Content.
ಹ್ಞೂ
ಮತ್ತೇನು ಅವರೇನು ಓಹೋ ಅಬ್ಬರ ಅದ್ದೂರಿ ಇಲ್ಲ ಅವ್ರದ್ದು, ಏನು ರಿಚ್ನೆಸ್ ಅಂತ ಇಲ್ಲ ಅದು.
ಹ್ಞೂ.
ಬಟ್ ಅದು ಏನು ಕೇಳ್ತಾ, ಹೌದು, ಅದು ಏನು ಕೇಳ್ತಾ ಅದನ್ನು ಕೊಡ್ತಾರೆ ಅವರು.
Content ರಿಚ್ನೆಸ್. ಹ್ಞೂ
ಅದು ನಮ್ಮಲ್ಲಿ ಬರಬೇಕು. ನಮ್ಮಲ್ಲಿ
ವಿಷಯ ಶ್ರೀಮಂತಿಕೆ.
ಈಗ ನಮ್ಮಲ್ಲಿ ಏನಾಗೈತೆ, ಈಗ ನೀವು ಹೇಳ್ತೀರಿ ನೋಡಿ ಚಿಕ್ಕಣ್ಣ ಹತ್ರ ಸರ್, ಯಾರಿಗೂ ವಯಸ್ಸಾಯ್ತು ರೀ, ಆ ಕಾಲದವ್ರು ರೀ ಅವರು, ಒಂದೇ ವರ್ಡ್ ಹೇಳ್ಬಿಟ್ರು ಅವರು, ಅವ್ರಿಗೆ ಗೊತ್ತಾಗಲ್ಲ ಅದು.
ಹಾಂ.
ಸೊ ಅವ್ರು ಯಾರೋ ಒಂದು. ಆಮೇಲೆ ಇನ್ನೊಂದು ಏನಾಗ್ಬಿಡುತ್ತೆ, ಕಾಲೇಜ್ ಹುಡುಗರು ಕೆಲಸ ಇಲ್ಲ ಇವಾಗ, ಕಂಪ್ಯೂಟರ್ ಇದೆಲ್ಲ ಇಂಟರ್ನೆಟ್ನಾಗ ನೋಡ್ಬಿಟ್ಟು ಅವರೇ ಡೈರೆಕ್ಟ್ರುಗಳು, ಅವರೇ ಕ್ಯಾಮ್ರಾಮ್ಯಾನ್ಗಳು, ಅವರೇ ಎಡಿಟ್ರುಗಳು.
ಹ್ಞೂ ಹ್ಞೂ
ಆಮೇಲೆ 10 ಲಕ್ಷ 12 ಲಕ್ಷಕ್ಕೆ ಪಿಕ್ಚರ್ ಮಾಡೋದು, ಸಬ್ಸಿಡಿ ಸಿಕ್ಕರೆ ಸಾಕನ್ನೋ ಈ ಲೆವೆಲಿಗೆ ಬಂದ್ಬಿಟ್ಟಾರೆ.
ಹ್ಞೂ
ಸಿನಿಮಾನ ಪ್ರೀತಿಯಿಂದ ಮಾಡಿ, ದುಡ್ಡು ಹಾಕಿ ಚೆನ್ನಾಗಿ ಮಾಡಿ, ಒಳ್ಳೆ Content ಹುಡುಕಿ 5-6 ತಿಂಗಳು ಸ್ಕ್ರಿಪ್ಟ್ ಮಾಡಿ. ಇಲ್ಲ, ಸ್ಕ್ರಿಪ್ಟಿಗೆ ಯಾರೂ ಶ್ರಮ ಪಡ್ತಾ ಇಲ್ಲ ಸರ್.
ಹ್ಞೂ
ಈಗ ನಾವು ಈ ವಂಶೋದ್ಧಾರಕ ಪ್ರೊಡ್ಯೂಸರ್ದು ಹೇಳಿದ್ನಲ್ಲ ನಿಮಗೆ, ಅವರು ಎಲ್ಲರನ್ನ ಕಡೆ ಕೂಡೆ ಸರ್. ಅವ್ರು ನೀವು ನಂಬ್ತೀರ ಬಿಡ್ತೀರ, ಒಂದು ನೀವು 30-40 ಲಕ್ಷ ಬರೀ ಸ್ಕ್ರಿಪ್ಟಿಗೆ ಖರ್ಚು ಮಾಡಿದ್ರೆ ಸರ್, ನೀವು ನಂಬ್ತೀರ ಇದನ್ನು?
ಹ್ಞೂ
ಅನ್ನಪೂರ್ಣೇಶ್ವರಿ ನಗರದಲ್ಲಿ 12,000 ರೂಪಾಯಿ ಮನೆ ಬಾಡಿಗೆ, 2 ವರ್ಷ 3 ವರ್ಷ ಇಟ್ಕೊಂಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗೆ ಸ್ಕ್ರಿಪ್ಟಿಗೆ ಕಷ್ಟಪಡ್ಬೇಕು ಸರ್. ಸ್ಕ್ರಿಪ್ಟಿಗೆ ಕಷ್ಟಪಡಲ್ಲ ಇವರು. ಸ್ಕ್ರಿಪ್ಟೇ ಮೇಯ್ನ್ ನಿಮಗೆ ಕತೆ. ಈಗ ಕೆಲವು ಕತೆ ಹೇಳ್ತಿದ್ದೆ ನಾನು, ಅಣ್ಣ ಇವ್ರು ಹೇಳೋರು, ಯಾರು ವರದಪ್ಪಣ್ಣ ಹೇಳೋರು, ಕೆಲವು ಕತೆ ಹೀರೋನ ಹೊತ್ಕೊಂಡು ಹೋಗುತ್ತಂತೆ.
ಹ್ಞೂ
ಅಲ್ಲಿ ಹೀರೋ ಈ ಕತೆನೇ ಹೈಲೈಟಲ್ಲಿ.
ಹ್ಞೂ ಹ್ಞೂ
ಅಂದರೆ ಈಗ ಪುಟ್ಟಣ್ಣವ್ರ ಪಿಕ್ಚರು ಕತೆನೇ ಅಲ್ಲಿ ಹೀರೋ, ಅದ್ರಾಗ ಯಾರು ಹೀರೋ ಇದ್ದರು ಡಮ್ಮಿನೇ.
ಹ್ಞೂ
ಸೊ ಇಲ್ಲಿ ಕೆಲವು ಕತೆ ಹೀರೋ ಕತೆನ ಹೊತ್ಕೊಂಡು ಹೋಗ್ತಾನೆ, ಹೀರೋನೇ ಕತೆನ ಹೊತ್ಕೊಂಡು ಹೋಗಿ, ಕತೆಯಲ್ಲಿ ಏನಿಲ್ಲ ದಮ್ಮು, ಸ್ಕ್ರೀನ್ ಪ್ಲೇ ಇರ್ತತೆ, ಸ್ಕ್ರಿಪ್ಟ್ ಇರ್ತತೆ, ವೇ ಆಫ್.
ಹ್ಞೂ ಹ್ಞೂ. ನೀವು ಹೇಳೋ ಮಾತು ಕೇಳಿದ್ರೆ ನನಗೆ ಮಾಸ್ಟರ್ ಹಿರಣ್ಣಯ್ಯನವರು ನಾಟಕದಲ್ಲಿ ಒಂದು ಕಾಮಿಡಿ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ
ಲೋಕಾರೂಢಿ ಏನಪ್ಪ ಅಂದರೆ ನಾಯಿ ಬಾಲನ ಅಲ್ಲಾಡಿಸುತ್ತೆ, ಮುಂದೆ ಯಾವತ್ತೋ ಒಂದು ಕಾಲ ಬರುತ್ತೆ ಬಾಲನೇ ನಾಯಿನ ಅಲ್ಲಾಡಿಸುತ್ತೆ ಅಂತ.
ಹ್ಞೂ ಹೌದು, ಹ್ಞೂ
ಅಂದರೆ ಈ ಹೈಕಮಾಂಡ್ ಅಂತ ಸೆಂಟ್ರಲಲ್ಲಿ ಇರುತ್ತೆ, ಅವರು ಹೇಳ್ದ ಹಾಗೆ ರಾಜ್ಯದಲ್ಲಿ ಕೇಳಬೇಕು ಕೆಳಗಿನವರೆಲ್ಲ.
ಹೌದು ಹೌದು ಕೇಳಬೇಕು. ಇದು ಬಾಲ ಇಲ್ಲಿ
ಈಗ ಏನಾಗ್ಬಿಟ್ಟಿದೆ ಅಂದರೆ ಇವ್ರು ಹೇಳ್ದ ಹಾಗೆ ಅವ್ರು ಕೇಳೋ ಥರ ಆಗಿದೆ, ಬಾಲನೇ ನಾಯಿನ ಆಡಿಸತ್ತೆ ಅಂತ ಆ ರೀತಿ ಆಯಿತು.
ನಾ ಎಲ್ಲ ಹಂಗೆ ಅಲ್ಲಿ ಸತ್ಯ, ಅದು ಸತ್ಯ ಸತ್ಯ, ನಾವು ಒಪ್ಕೋಬೇಕು ಸರ್. ಇಲ್ಲಿ ಮನುಷ್ಯನಿಗೆ ಏನಪ್ಪ ಅಂದರೆ ಸಿನಿಮಾ ಮಾಡ್ಬೇಕು, ಯಾರೇ ಆಗಲಿ, ಉದ್ಯಮಿ ಆಗಲಿ, ಸಿನಿಮಾ ಆಗಲಿ, ರಾಜಕಾರಣಿ ಆಗಲಿ, ಈಗೋ ಬರ್ಬಾರ್ದು ಸರ್. ಈಗ ನಮಗೆ ಹರಿಹರಪುರ ಮಂಜುನಾಥ್ ಇಷ್ಟ ಇಲ್ಲಪ್ಪ, ಅದನ್ನೇ ಇಟ್ಕೊಂಡು ನೀನು ಅದನ್ನು ಅವ್ರ ಬಗ್ಗೆ ನೀನೇ ಕೊರಗ್ತೀಯ. ಅವನು ಹಂಗೆ ಮಾಡ್ದೆ, ಹರಿಹರಪುರ ಹಿಂಗೆ ಮಾಡ್ದೆ, ಅಲ್ಲಿ ಹಿಂಗೆ ಹೋಗಿದ್ದೆ, ಬರೀ ಇಂಥವೇ ಚಿಂತೆ ನಮ್ಮಲ್ಲಿ. ನಿಂದೇನು ಹೇಳು, ನಿನ್ನ ಮೋಟಿವ್ ಏನಿದೆಯಪ್ಪ, ನೀನೇನು ಮಾಡೋಕೆ ಆ ವೃತ್ತಿ ಮಾಡು. ಅದು ಬಿಟ್ಬಿಟ್ಟು ಏನು ಬೇರೆ ಏನೇನೋ ಹುಡುಕೋದು, ದುಡುಕೋದು, ಏನೋ ಮಾತಾಡೋದು, ಏನೋ ಒಂದು ಹೀಯಾಳ್ಸೋದು.
ಚಿಕ್ಕಣ್ಣವರೇ, ಮತ್ತೊಮ್ಮೆ ನಮ್ಮ ಸ್ಟುಡಿಯೋಗೆ ಬಂದು ನಮ್ಮ ವೀಕ್ಷಕರಿಗೆ ನಿಮ್ಮ ಅನುಭವದ ಒಂದು ಅಮೃತವನ್ನು ಉಣಬಡಿಸಿದ್ದೀರಿ. ಅದಕ್ಕಾಗಿ ನಿಮಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ.
ಸರ್ ಧನ್ಯವಾದ.
ನಮಸ್ಕಾರ.
ಮುಖ್ಯವಾಗಿ ಇನ್ನೊಂದು ಏನಪ್ಪ ಅಂದರೆ, ಇವತ್ತು ನಾನು ಎಲ್ಲೇ ಹೋಗಲಿ ನನ್ನ ಗುರುತಿಸೋ ಲೆವೆಲ್ಗೆ ನೀವು ನಮಗೆ ತಂದಿದ್ರಿ. ನಿಮ್ಮ ಇದಕ್ಕೂ ನಿಮ್ಮ ಚಾನಲ್ಗೂ ಟೋಟಲ್ ಕನ್ನಡದವ್ರಿಗೂ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಿಮ್ಮ ಕೃತಜ್ಞತೆ. ಮೇಲಾಗಿ ಅಭಿಮಾನಿ ದೇವರುಗಳಿಗೆ ಮತ್ತೊಮ್ಮೆ ನಮಸ್ಕಾರ.